ಈ ಸರ್ಕಾರದಿಂದ ಕೆಲವರಿಂದ ಒತ್ತಡ ಇತ್ತು ಅನ್ನೋ ಆರೋಪ ಕೇಳಿಬರ್ತದೆ.
ಖಂಡಿತ ನಿಮ್ಮ ಮಾಧ್ಯಮದಲ್ಲೇ ಬಂದಿರೋ ನಾನು ನೋಡಿದ್ದೀನಿ. ನಾನು ಆ ತರ ಯಾರು ಒತ್ತಡ ಮಾಡಕ್ ಹೋಗಿಲ್ಲ. ಪರ್ಟಿಕ್ಯುಲರ್ಲಿ ಎಲ್ಲೋ ಒಂದ್ ಕಡೆ ಮಾಧ್ಯಮದಲ್ಲಿ ನನ್ನನ್ನ ಅಂತ ಹೇಳ್ಬಿಟ್ಟು ಅದು ಒಂಥರ ಬಂತು. ಅದು ಆ ತರ ನನ್ಗೆ ಯಾವ್ದು ಇಲ್ಲ. ನಾನು ಅವ್ರು ಬಹಳ ಸ್ನೇಹಿತರು, ಇಲ್ಲ ಅಂತ ಇಲ್ಲ. ಈ ತರ ಮಾಡುವಾಗ ಯಾರೋ ಒಬ್ರು ಇದ್ ಮಾಡ್ತಾರೆ, ಅವ್ರ ಪರ ಯಾರು ನಿಂತ್ಕೊಂತಾರೆ ಹೇಳಿ? ಈ ತರ ಮಾಡ್ದಾದ್ಮೇಲೆ ಯಾರೋ ಪರ ನಿಂತ್ಕೊಂತಾರೆ? ತಪ್ಪು ತಪ್ಪೆ, ಉಪ್ಪು ಕುಡಿಯೋ ನೀರ್ ಕುಡಿಲೇಬೇಕು ತಾನೆ. ಯಾರೋ ಎನಿಬಡಿ, ನಾನಿದ್ರು ಅಷ್ಟೇ, ದರ್ಶನ್ ಇದ್ರು ಅಷ್ಟೇ, ಇನ್ನೊಬ್ಬ ಇದ್ರು ಅಷ್ಟೇ, ಯಾರಿದ್ರು ಅಷ್ಟೇ.
ಸುಮ್ಮನೆ ನಿಮ್ಮ ಹೆಸರು ತೇಲ್ಬಿಟ್ರ?
ಕಾನೂನು ನನ್ ಸುಮ್ಮನೆ ನನ್ನ ಹೆಸರು ನೇರವಾಗಿ ಹೇಳಿಲ್ಲ, ನೀವೆಲ್ಲ ಇಂಡೈರೆಕ್ಟ್ ನನ್ನ ಹೇಳ್ದಂಗ್ ಕಾಣ್ತದ ಅನ್ಸ್ತು, ನನ್ನ ಹೇಳ್ತಾ ಇದ್ರೆ. ಆತರ ಯಾವ್ದು ಇಲ್ಲ. ಅದು ಏನಿದೆ ಕಾನೂನು ಚೌಕಟ್ಟಲ್ಲಿ ತನಿಖೆ ನಡೀತಾ ಇದೆ. ಈಗ ಅವ್ರನ್ನ ಜೈಲಿಗೆ ಕಳಿಸಿದ್ದಾರೆ, ಅದಾದ ಮೇಲೆ ತೀರ್ಮಾನ ಮಾಡ್ತಾರೆ.
ಈಗ
ಸರ್, ಒಬ್ರು ಕಾಂಗ್ರೆಸ್ MLA ಅವರು ಸಮರ್ಥಿಸ್ಕೊಳ್ತಿದ್ದ ಕೆಲಸ ಮಾಡಿದ್ರು ಸರ್. ಆ ರೀತಿ ಅಲ್ಲ, ಅವ್ರು ಮಾಡಿರೋ ಕ್ವಶನ್ ಮಾಡಿರೋ ಸರ್, ಗೋವಿಂದ ಗೌಡ ಅಂತ ಹೇಳಿ ಶಾಸಕರು, ನಿಮ್ ಕಾಂಗ್ರೆಸ್ ಶಾಸಕರು.
ಯಾರು ಮಾಡಿದ್ದಾರೆ? ಯಾರು? ಅವ್ರವ್ರ ಅಭಿಪ್ರಾಯ ಅವ್ರು ಹೇಳಿದ್ದಾರೆ, ನನ್ನ ಅಭಿಪ್ರಾಯ ನಾನು ಹೇಳಿದ್ದೀನಿ. ಅವ್ರ ಅಭಿಪ್ರಾಯ ಅವ್ರು ಹೇಳಿದ್ದಾರೆ, ನನ್ನ ಅಭಿಪ್ರಾಯ ನಾನು ಹೇಳಿದ್ದೀನಿ.
ಪ್ರಜ್ವಲ್ ರೇವಣ್ಣ ಕೇಸ್ ಆದ ತಕ್ಷಣ ಮತ್ತೆ ಸೂರಜ್ ಇರುವ ಪ್ರಕರಣ ಕೇಳಿದ.
ನಾನು ನೋಡಿಲ್ಲ, ನಾನು ಕೇಳ್ಪಟ್ಟು ನನಗೆ ನಾನು ನೋಡಿಲ್ಲ, ಅದು ನೋಡಿಲ್ಲ.
ಈಗ ವಿಜಯಪುರ ಶಾಸಕ ಯತ್ನಾಳ್ ಅವ್ರು ಹೇಳ್ತಾರೆ, ವಕ್ಫ್ ಆಸ್ತಿ 12 ಲಕ್ಷ ಎಕರೆ ಇದೆ, ಅದನ್ನ ಬಡವರಿಗೆ ಇದು ಮಾಡ್ಬೇಕು.
12 ಲಕ್ಷ ಎಲ್ಲ 34 ಲಕ್ಷ ಆಗ್ತಾ ಇದೆ. 12 ಲಕ್ಷ ಎಲ್ಲ ವಕ್ಫ್ ಆಸ್ತಿ ಇರೋದು 34,000 ಎಕರೆ ಇರೋದು. ವಕ್ಫ್ ಕೊಟ್ಟಿರೋದು ಯಾರು? ಯಾರು ದಾನಿಗಳು ಕೊಟ್ಟಿರೋದು. ಯಾರು ಯತ್ನಾಳ್ ಅವ್ರ ಅಪ್ಪನ ಆಸ್ತಿ ಅಲ್ಲ ಅದು, ನನ್ನ ಆಸ್ತಿ ಇಲ್ಲ, ಎತ್ತಿ ಬಡವರು ಕೊಡಕ್ಕೆ ಅದು. ಈಗ ನಮ್ಮ ಅಪ್ಪನ ಆಸ್ತಿ ಇದ್ರೆ ನನ್ನ ಯಾರಿಗಾನ ಕೊಡ್ಬೋದು, ಯತ್ನಾಳ್ ಅವ್ರ ಅಪ್ಪನ ಆಸ್ತಿ ಇದ್ರೆ ಅವ್ರು ಯಾರಿಗಾನ ಕೊಡ್ಬೋದು. ಇದು ಯಾರೋ ದಾನಿಗಳು ಇದು ವಕ್ಫ್ ಮಾಡಿ ಮುಸಲ್ಮಾನ್ ಸಮಾಜಕ್ಕೆ ಒಳ್ಳೇದಾಗ್ಲಿ ಅಂತ ದಾನ ಮಾಡಿರೋದು. ಆ ದಾನ ಮಾಡಿರೋ ಹಿನ್ನೆಲೆಯಲ್ಲಿ ಅವ್ರ ಒಂದು ಉದ್ದೇಶ ಇರ್ತದೆ. ಅವ್ರು ಯಾವ್ದ ಹಿನ್ನೆಲೆಯಲ್ಲಿ ದಾನ ಮಾಡುವಾಗನು ಪರ್ಟಿಕ್ಯುಲರ್ಲಿ ಇಂಥನ್ನೇ ಯೂಸ್ ಮಾಡ್ಬೇಕಂತ, ಎಜುಕೇಶನ್ ಪರ್ಪಸ್ ಯೂಸ್ ಮಾಡ್ಬೇಕು, ಕಬ್ರಸ್ತಾನ್ ಯೂಸ್ ಮಾಡ್ಬೇಕು, ಈದ್ಗಾ ಯೂಸ್ ಮಾಡ್ಬೇಕು, ಇಲ್ಲ ಮಸೀದಿ ಕಟ್ಬೇಕು, ಜನಗಳು ಒಳ್ಳೇದಾಗದಂತಾನೆ ದಾನ ಮಾಡೋದು. ಸುಮ್ ಸುಮ್ ಯಾರು ಕೊಡಲ್ಲ. ಏನಕ್ಕಂದ್ರೆ ಅವ್ರ ರಿಲೇಷನ್ ಇರ್ತಾರೆ, ಅದ್ ಬಿಟ್ಟು ಏನಕ್ಕೆ ಇದ್ ಮಾಡ್ತಾರೆ? ಅವ್ರ ಆಸ್ತಿನೋ ನನ್ನ ಆಸ್ತಿ ಇದ್ದಿದ್ರೆ, ನಮ್ಮ ಅಪ್ಪನ ಆಸ್ತಿ ಇದ್ದಿದ್ರೆ ನಾವ್ ಯಾರಿಗಾನ ಹಂಚ್ಬೋದು. ಯಾರ ಅಪ್ಪನ ಆಸ್ತಿ ಇಲ್ಲಲ್ಲ, ಇದು ಒಪ್ಪ ಆಸ್ತಿ ಇದು.
ಸರ್, ಈಗ ವಕ್ಫ್ ಆಸ್ತಿಯನ್ನ
ಸರ್, ಹೆಚ್ಚಿನ DCM ಸ್ಥಾನಗಳಿಗೆ ಈಗ ಬೇಡಿಕೆ ಶುರುವಾಗಿದೆ ಸರ್. ಇನ್ನಷ್ಟು DCM ಸ್ಥಾನಗಳನ್ನ ಕೊಡಬೇಕು ಅಂತ ಸರ್. DCM ಸ್ಥಾನಗಳು
ಇಲ್ಲ, ಮುಂಚೆಯಿಂದ ಎಲ್ಲರಿಗೂ ಅದು ಕೇಳೋದ್ರಲ್ಲಿ ತಪ್ಪೇನಿದೆ, ಅದು ಕೇಳೋ ತಪ್ಪೇನಿದೆ. ಎಲ್ಲರಿಗೂ ಒಂದು ಆಗ ಇದ್ದೇ ಇರ್ತದೆ. ಅವ್ರ ಸಮಾಜದಲ್ಲಿ ಎಲ್ಲರಿಗೂ ಉಪಮುಖ್ಯಮಂತ್ರಿ ಕೊಡ್ಬೇಕಂತ ಬೇಡಿಕೆ ಇದೆ, ಅದ್ರಲ್ಲಿ ಕೇಳೋದ್ರಲ್ಲಿ ತಪ್ಪೇನಿಲ್ಲ ಅಲ್ಲ.
ಮುಸ್ಲಿಂ ಸಮಾಜದ ಬೇಡಿಕೆ ಇದೆ.
ಮುಸ್ಲಿಂ ಎಲ್ಲಾ ಸಮಾಜದ ಬೇಡಿಕೆ ಇದೆ, ಮುಸ್ಲಿಂ ಸಮಾಜಕ್ಕೂ ಇದೆ, ಲಿಂಗಾಯತ ಸಮಾಜಕ್ಕೂ ಇದೆ, ಒಕ್ಕಲಿಗರ ಸಮಾಜದಲ್ಲಿ ನಮ್ DK Shivakumar ಅವರು ಆಗಿದ್ದಾರೆ, SC ಸಮಾಜಕ್ಕೂ ಇದೆ, ಎಲ್ಲಾ ಸಮಾಜ ಕೇಳ್ತಾರೆ, ಕೇಳಲು ತಪ್ಪೇನಿದೆ.
ಅಲ್ಲ, ತಾವು ಕೊಡ್ಬೇಕು ಅಂತ.
ತಪ್ಪಿಲ್ಲ ಆದ್ರೆ ಮುಂದೆ ಏನಂತ
ಮುಂದೆ ನಮ್ಮ ಪಕ್ಷ ಏನ್ ಹೈಕಮಾಂಡ್ ಪಕ್ಷ, ನಾವು ಬೇಡಿಕೆ ಕೇಳೋದ್ರಲ್ಲಿ ತಪ್ಪೇನಿಲ್ಲ. ಕೊಡೋರು ಯಾರು? ಹೈಕಮಾಂಡ್. ಈಗ ತೀರ್ಮಾನ ತೀರ್ಮಾನ ಮಾಡಿ ತನಿಖೆ ಮಾಡ್ತಾರೆ.
ಸರ್, ತೀರ್ಮಾನಗಳು ಬೇಗ ಬೇಗ ಆಗದೆ ಹೋದ್ರೆ ಸಮುದಾಯಗಳಲ್ಲಿ ಅಸಮಾಧಾನ
ಲೋಕಸಭಾ ಚುನಾವಣೆ ಬಳಿಕ
ಯಾವುದು ಯಾವುದು
ಶುರುವಾಗುತ್ತೆ, ಆಂತರಿಕ ಇದನ್ನ ಶುರುವಾಗುತ್ತೆ ಅಸಮಾಧಾನಗಳು. DCM
DCM
ಇಲ್ಲ, ಆ ತರ ಇಲ್ಲ ಬೇಡಿಕೆ ಇಟ್ಟಿದ್ದೀವಿ. ಇನ್ನು ಮುಂದೆ ಕೆಲಸ ಮಾಡ್ತಾ ಇಲ್ವಾ?
ಈಗ ಇವ್ರು ವಿರೋಧ ಪಕ್ಷವ್ರು ಏನ್ ಹೇಳ್ತಾರೆ, ಗ್ಯಾರಂಟಿ ಯೋಜನೆಗಳಿಂದಾಗಿ ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ,
ಈಗ ನಾವು ಗ್ಯಾರಂಟಿ ನಿನ್ನೆ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿಕೆ ನಾವು ನೋಡಿರ್ಬೋದು. ನಾವು ಗ್ಯಾರಂಟಿಗಳು ಕೊಟ್ಟಿರೋದು ನಾವು ರಾಜಕೀಯ ಲಾಭ ಆಗ್ಬೇಕಂತ ಹಿನ್ನೆಲೆಯಲ್ಲಿ ಕೊಟ್ಟಿಲ್ಲ. ನಾವು ಬಡವರಿಗೆ ನಮ್ಮ ಸರ್ಕಾರ ಬಂದು ಬಡವರು ಸಹಾಯ ಆಗ್ಲಿ ಅಂತ ಹೇಳಿರೋದು. ಇನ್ನು ನಾವು ನಿನ್ನೆ ಮಾನ್ಯ ಮುಖ್ಯಮಂತ್ರಿನೂ ಹೇಳಿಕೆ ಕೊಟ್ಟಿದ್ದಾರೆ, ಈ ಗ್ಯಾರಂಟಿಗಳು ನಿಲ್ಲಿಸೋದು ಪ್ರಶ್ನೆನೇ ಬರಲ್ಲ, ನಾನು ಇರೋವರೆಗೂ ಗ್ಯಾರಂಟಿ ಮುಂದೋಗ್ತದೆ.
ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ,
ಇನ್ನ ಮುಂದೆನೂ ಈ ಗ್ಯಾರಂಟಿಗಳು
ಡೆವಲಪ್ಮೆಂಟ್ ಆಗ್ತಾ ಇಲ್ಲ ಅಂತ ಹೇಳ್ತಾರೆ.
ಸರ್.
ಆಗ್ತಾ ಇದೆಯಲ್ಲ, ಎಲ್ಲಿ ಡೆವಲಪ್ಮೆಂಟ್ ಆಗ್ತಾ ಇಲ್ಲ?
ಅಂದ್ರೆ ಫಂಡ್ ಕೊಡ್ತಾ ಇಲ್ಲ ಅನ್ನೋದು ಆರೋಪ.
ಯಾವುದಕ್ಕೂ ಇದೇ ಇದು ಉತ್ತರ ಕರ್ನಾಟಕ ಭಾಗದ KBJNL ಅಲ್ಲಿ ಯಾವುದೇ ಗುತ್ತಿಗೆ ಕಾಮಗಾರಿನೇ ಆರಂಭ ಆಗಿಲ್ಲ, ನೀರಾವರಿ ಯೋಜನೆಗಳ ಕೆಲಸ ಆಗ್ತಾ ಇಲ್ಲ.
ಇಲ್ಲ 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 ಇಲ್ಲ, ಖಂಡಿತ ಆಗ್ತಾ ಇದೆ. ಈಗ ಎಲ್ಲಾ ಕಡೆ ಅನುದಾನನೂ ಕೊಡ್ತಾವ್ರೆ, MLAಗಳು ಅನುದಾನ ಕೊಡ್ತಾವ್ರೆ. ಈಗ ಬೆಂಗಳೂರು ಸಿಟಿಯಲ್ಲಿ ನನ್ಗೆ ನಮ್ ಸರ್ಕಾರ ಬಂದಾದ್ಮೇಲೆ 130 ಕೋಟಿ ಅನುದಾನ ತಗೊಂಡಿದ್ದೀನಿ ನನ್ನ ಕ್ಷೇತ್ರದಲ್ಲಿ, ಚಾಮರಾಜ ಕ್ಷೇತ್ರದಲ್ಲಿ. ನಮ್ ಸರ್ಕಾರ ಬಂದ ಒಂದು ವರ್ಷದಲ್ಲಿ ಬೆಂಗಳೂರು ಸಿಟಿಯಲ್ಲಿ ಯಾವತ್ತೂ ನಮ್ಗೆ ಅಷ್ಟು ದುಡ್ಡೆಲ್ಲ ಸಿಕ್ಕಿರ್ಲಿಲ್ಲ. ಈ ಬಾರಿ ನಮ್ ಸರ್ಕಾರ ಬಂದಾದ್ಮೇಲೆ ಮೊನ್ನೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದ್ಮೇಲೆ, ಉಪಮುಖ್ಯಮಂತ್ರಿ DK Shivakumar ಆದ್ಮೇಲೆ, ಉಸ್ತುವಾರಿ DK Shivakumar ಅವರು 130 ಕೋಟಿ ಕೊಟ್ಟಿದ್ದಾರೆ. ಇನ್ನೊಂದೊಂದು ಬಹಳ ದಿನದಿಂದ ಪ್ರಪೋಸಲ್ ಪೆಂಡಿಂಗ್ ಇತ್ತು, ರೋಡ್ ವೈಂಡಿಂಗ್ ಆಗೋದು 160 ಕೋಟಿದು, ಅದು ನಿನ್ನೆ ಸ್ಯಾಂಕ್ಷನ್ ಮಾಡಿ ಬುಧವಾರ ಟೆಂಡರ್ ಕರೀತಾವ್ರೆ. ಎಲ್ಲಿ ನಿಂತಿದೆ ಕೆಲ್ಸಗಳು? ಕೆಲ್ಸಗಳು ಅದಾಗಿ ನಡೀತಾ ಇದೆ.
ಅಂದ್ರೆ ಈ ಭಾಗದಲ್ಲಿ ಸಮಸ್ಯೆ.
ಸರ್, ಈಗ ನಿಮ್ಮದೇ ಹಿರಿಯ ಶಾಸಕರು ಅಪ್ಪಾಜಿ ನಾಡಗೌಡ ಆಗಿರ್ಬೋದು, ಇಂಡಿ ಶಾಸಕರಾಗಿರ್ಬೋದು, ಇವರೇ ಅಸಮಾಧಾನ ಹೊರಹಾಕ್ತಾ ಇದೆ ಸರ್, ಅಭಿವೃದ್ಧಿಗೆ ಹಣ ಸಿಗ್ತಿಲ್ಲ ಅನ್ನೋಂಥದ್ದು.
ಈಗ ನಿರೀಕ್ಷೆ ಜಾಸ್ತಿ, ನಿರೀಕ್ಷೆ ಇದ್ದು ಇಲ್ಲ ಅಂತ ಇಲ್ಲ, ಜನ ನಿರೀಕ್ಷೆ ಬಯಸ್ತಾರೆ. ನಮ್ಮ ಸರ್ಕಾರದಲ್ಲಿ ಒಳ್ಳೆಯ ಅಭಿವೃದ್ಧಿ ಕೆಲಸ ಆಗ್ತದ ನಿರೀಕ್ಷೆ ಇದೆ. ನಾನು ಗ್ಯಾರಂಟಿಯಿಂದ ಇದಾಗಿದೆ ಅಂತ ಹೇಳಕ್ ಸಿದ್ಧ ಇಲ್ಲ ನಾನು. ಹೌದು, ಈಗ ಈ 5 ಗ್ಯಾರಂಟಿಗೆ ಕನಿಷ್ಠ 55,000 ಕೋಟಿ ಬೇಕಾಗ್ತದೆ. ಅದ್ರಲ್ಲಿ ಸ್ವಲ್ಪ ಅನುದಾನ ಕೊಡಕ್ಕೆ ಸ್ವಲ್ಪ ಇದಾಗ್ತದೆ, ಇಲ್ಲ ಅಂತ ಇಲ್ಲ. ಅಂದ್ರೆ ಗ್ಯಾರಂಟಿ ಕೊಟ್ಟಿದ್ದೀವಿ, ಅಭಿವೃದ್ಧಿ ಕೆಲಸ ಮಾಡೋಕೆ ಅನುದಾನ ಕೊಡ್ತಾ ಇಲ್ಲ ಅಂತ ಆತರ ಇಲ್ಲ, ಕೊಡ್ತಾ ಇದ್ದಾರೆ, ಕೊಡ್ತಾ ಇದ್ದಾರೆ, ಮಾಡ್ತಾ ಇದಾರಲ್ಲ, ಮಾಡ್ಕೊಂಡ್ ಬಂದಿದೀವಿಲ್ಲ, ಮಾಡ್ಕೊಂಡ್ ಬಂದಿದ್ದೀವಿ.
ಈಗ ನೀವೇನ್ ಹೇಳ್ತೀರಿ, ಗ್ಯಾರಂಟಿಗಳ ಜೊತೆ ಅಭಿವೃದ್ಧಿನೂ ಮಾಡ್ತೀವಿ ಅಂತ ಹೇಳ್ತೀರಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.